Hi hello ನಮಸ್ಕಾರ ಎಲ್ಲರಿಗೂ. So welcome or welcome back to my YouTube channel. ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು, ರಾವಣನ ಮುಂದೆ ಗೆಲ್ಲೋದು ಗೊತ್ತು, ಇದ್ರೆ ನೆಮ್ಮದಿಯಾಗಿ ಇರಬೇಕು. ಸೊ ಗಾಯ್ಸ್, ಹೆಂಗಿತ್ತು ಡೈಲಾಗ್? ಸೊ ಇವತ್ತಿನ ವಿಡಿಯೋ ನಮ್ಮ ಡಿ ಬಾಸ್ ಮನೆನ ತೋರ್ಸಕ್ ಹೋಗ್ತಾ ಇದೀವಿ. ಯಾರ್ಯಾರೆಲ್ಲ ಡಿ ಬಾಸ್ ಅಭಿಮಾನಿಗಳಿದ್ದೀರ, ವಿಡಿಯೋನ ಪೂರ್ತಿ ನೋಡ್ರಿ ಚಿನ್ನ ಎಲ್ಲರೂ. ಸೊ ಶೇರ್ ಮಾಡ್ರಿ ಆಲ್ಮೋಸ್ಟ್ ಎಲ್ಲರಿಗೂ. ಸೊ ಯಾರ್ಯಾರೆಲ್ಲ ಡಿ ಬಾಸ್ ಮನೆಗೆ ಹೋಗ್ಬೇಕು ಅನ್ಕೊಂಡಿರ, ಸೊ ನಾನು ಇವಾಗ ಲೊಕೇಶನ್ ಹಾಕ್ತೀನಿ ನಿಮಗೆ, ನಾನು ಹೋಗೋ ವೇ ತೋರಿಸ್ತೀನಿ, ನಾವು ಹೋಗೋ ದಾರಿ ತೋರಿಸ್ತೀನಿ. ಸೊ ಅದನ್ನು ಕಂಟಿನ್ಯೂ ಮಾಡಿ. ಈ ವಿಡಿಯೋ ಮಾತ್ರ ಪೂರಾ ನೋಡ್ರಿ, ಮನೆ ಹೇಗಿದೆ ಹೇಗಿಲ್ಲ ಅಂತ ನೋಡ್ಕೊಂಬರೋಣ. Okay, let's go.
So ಸ್ನೇಹಿತರೆ, ಇದು ಆರ್ ಆರ್ ನಗರ ಆರ್ಚ್ ಇದು. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮೇನ್ ಗೇಟ್ ಇದು. ಸೊ ಈಗ ಒಳಗಡೆ ಬಂದಿದ್ದೀನಿ ನಾನು. ಸೊ ಇದೇ ನೋಡಿ ಆರ್ ಆರ್ ನಗರ ಒಳಗೆ ಹೋಗೋ ರೂಟು. ಸೊ ಈಗ ಹೋಗ್ತಾ ಇದ್ದೀನಿ ನಾನು. ಸ್ಟ್ರೇಟ್ ಹೋದರೆ ಡಿ ಬಾಸ್ ಮನೆ ಬರುತ್ತೆ. ಸೊ ಹಂಗೆ ಸ್ಟ್ರೇಟ್ ಮುಂದೆ ಕತ್ತ ಬಂದರೆ ಸೊ ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ ಗಾಯ್ಸ್ ಇಲ್ಲಿ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ಪೆಟ್ರೋಲ್ ಬಂಕ್.
ಸೊ ಗಾಯ್ಸ್, ಈಗ ಅಲ್ಲಿಂದ ಸ್ಟ್ರೇಟ್ ಬಂದು ಸೊ ಹಿಂದ್ಗಡೆ ಪೆಟ್ರೋಲ್ ಬಂಕ್ ಇದೆ ನೋಡಿ. ಇಲ್ಲಿಂದ ಫಸ್ಟ್ ಲೆಫ್ಟ್ ತಗೋಬೇಕು ನಾವು. ಸೊ ಈ ಕಡೆ ಇದೆ, ಇಲ್ಲಿದೆ ಅಲ್ಲ, ಏನಿದು ದೊಡ್ಡ ಆಲಹಳ್ಳಿ ಕೆಂಪೇಗೌಡ ರಸ್ತೆ ಅಂತಂದು. ಸೊ ಇಲ್ಲಿಂದ ಈ ಲೆಫ್ಟಿಗೆ ಹಿಂಗೆ ಹೋಗ್ಬೇಕು ಗಾಯ್ಸ್. ಇವಾಗ ನಾವು ನಡ್ರಿ ಹೋಗೋಣ. ರೈಟ್ ತಗೋಬಾರ್ದು ಗಾಯ್ಸ್. ಗಾಯ್ಸ್, ಇವಾಗ ಇಲ್ಲಿ ರೈಟ್ ತಗೋಬೇಕು ನಾವು. ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಇದೆಯಲ್ಲ ಗಾಯ್ಸ್ ಇಲ್ಲಿ. ಸೊ ಗಾಯ್ಸ್, ಈಗ ಅಲ್ಲಿ ಪೆಟ್ರೋಲ್ ಬಂಕಿಂದ ಸ್ಟ್ರೇಟ್ ಬಂದು ಒಂದು ಕಿಲೋಮೀಟರ್ ಬರ್ಬೇಕು ಗಾಯ್ಸ್. ಹಂಗೆ ಒಂದು ಕಿಲೋಮೀಟರ್ ಬಂದಿಂದ ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತಿದೆ. ಸೊ ಇಲ್ಲಿ ಆಟೋ ಸ್ಟ್ಯಾಂಡ್ ಕೂಡ ಇದೆ. ಹಿಂಗೆ ಹೋಗ್ಬೇಕು ಗಾಯ್ಸ್ ನಾವೀಗ. ಸೊ ಹಿಂಗೆ ಸ್ಟ್ರೇಟ್ ಹೋಗ್ಬಾರ್ದು, ಈ ಕಡೆ ರೈಟ್ ತಗೋಬೇಕು ನಾವು. ಸೊ ರೈಟ್ ತೊಗೊಂಡು ಬನ್ನಿ. ಸೊ ಇವಾಗ ರೈಟ್ ತೊಗೊಂಡೆ ಗಾಯ್ಸ್. ಇವಾಗ ರೈಟ್ ತೊಗೊಂಡು ಇದು ಫಸ್ಟು ಲೆಫ್ಟ್ ಇದು, ಹಿಂಗೆ ಹೋಗ್ಬಾರ್ದು ಗಾಯ್ಸ್, ಸ್ಟ್ರೇಟ್ ಹೋಗ್ಬೇಕು ಹಂಗೆ. ಫಸ್ಟು ಫಸ್ಟು ಸೆಕೆಂಡು ಥರ್ಡೇನೇ ಇದೆ ಅದು. ಥರ್ಡ್ ಹೋಗಿ ಲೆಫ್ಟ್ ತೊಗೋಬೇಕು ನಾವು. ಮೂರು ಕ್ರಾಸಿಂಗ್ ಹೋಗಿ ಲೆಫ್ಟ್ ತಗೋಬೇಕು. ಸ್ಟ್ರೇಟ್ ಹೋಗ್ಬೇಕು ನಾನು ಹೇಳ್ತೀನಿ.
ಸೆಕೆಂಡ್ ಕ್ರಾಸು. ಸೊ ಇಲ್ಲೇ ತಗೋಬೇಕಾಯ್ತು ಒಳಗಡೆ ನಾವು. ಸೊ ಇಲ್ಲಿ ಬೋರ್ಡ್ ಇದೆ ನೋಡಿ, I D L ಅಂತಂದು. ಸೊ ಆ ಬೋರ್ಡ್ ನೋಡ್ಕೊಂಡು ಹಿಂಗೆ ಸ್ಟ್ರೇಟ್ ಹೋಗ್ಬೇಕು. ಸೊ ಗಾಯ್ಸ್, ಈಗ ಅಲ್ಲಿಂದ ಲೆಫ್ಟ್ ತೊಗೊಂಡು ಸೊ ಇಲ್ಲಿ ಎಸ್ ಎಸ್ ಹಾಸ್ಪಿಟಲ್ ಅಂತಿದೆ. ಸೊ ಅಲ್ಲಿಂದ ಒಂದು ಥರ್ಡ್ ರೈಟ್ ತೊಗೋಬೇಕು ಗಾಯ್ಸ್, ಈ ಕಡೆ ರೈಟ್ ತೊಗೋಬೇಕು, ಸೀದಾ ರೈಟ್ ತೊಗೊಂಡು ಸ್ಟ್ರೇಟ್ ಹೋಗೋಣ. ಸೊ ಈಗ ರೈಟ್ ತೊಗೊತಾ ಇದ್ದೀನಿ, ರೈಟ್ ತೊಗೊಂಡು ಸ್ಟ್ರೇಟ್ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ನಿಂತಿದೆ ಅಲ್ಲ ಫಾರ್ಚುನರ್, ಯಾವುದಿದು ಫಾರ್ಡ್ ಕಾರು. ಸೊ ಇದು ಡಿ ಬಾಸ್ ನೋಡಿ ಗಾಯ್ಸ್, ಇದು
ಇದೇ ನೋಡಿ ಡಿ ಬಾಸ್ ಮನೆ, ನಮ್ಮ ಕನ್ನಡ ಇಂಡಸ್ಟ್ರಿಯ ಕಿರೀಟ ಆದಂಥ ದರ್ಶನ್ ಅವರ ಮನೆ ಇದು. ಸೊ ನೋಡಿ ಯಾವ ಥರ ಇದೆ.
So guys, finally D boss ಮನೆ ಹತ್ರ ಬಂದಿದ್ದೀವಿ. ಸೊ ಹಿಂದ್ಗಡೆ ಕಾಣ್ತಾ ಇದೆ ನೋಡಿ, ಇದೆ ಡಿ ಬಾಸ್ ಮನೆ. ಸೊ ನೋಡಿ ಯಾವ ಥರ ಇದೆ. ಸೊ ಬಾಸೇ ಇಲ್ವಾ, ಇರಲಿ, ಎಲ್ಲರ ಟೈಮ್ ಒಂದೇ ಥರ ಇರಂಗಿಲ್ಲ ಗಾಯ್ಸ್. ಸೊ ಅಲ್ಲಿ ನಿಂತಿದೆ ಅಲ್ಲ ಫಾರ್ಡು, ಸೊ ಅದು ಬಾ ಬಾಸ್ದೇ ಕಾರ್ ಅದು. ಇಲ್ಲಿ ನಿಂತಿದೆ ನೋಡಿ ಗೈಸ್ ಕಾರು. ಸೊ ಆ್ಯಕ್ಚುಲಿ ಇವತ್ತು ಯಾರೂ ಇಲ್ಲ, ಅದಕ್ಕೆ ಇಲ್ಲಿ ನೋಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಕಳಿಸ್ಬಿಡೋರು. ಸೊ ಗಾಯ್ಸ್, ಇಲ್ಲಿ ಮನೆ ಹತ್ರ ನೋಡಿ ಎಲ್ಲ ಫ್ಯಾನ್ಸ್ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಆಗ. ಸೊ ನೋಡಿದರೆ ಇಲ್ಲಿ ನೋಡಿದ್ರೆ ಬಾಸೇ ಇಲ್ಲ ಅಂತಿದ್ದಾರೆ.
ಸೊ ಮನೆ ಹತ್ರ ಫಸ್ಟ್ ಗಣಪತಿ ಇದೆ, ಆಮೇಲೆ ತೂಗುದೀಪ್ ನಿಲಯ ಅಂತ ಒನ್ ಟೂ ಒನ್ ಸೆವೆನ್ ಅಂತ ನಂಬರ್ ಇದೆ. ಸೊ ಡೋರ್ ನೋಡಿ ಗಾಯ್ಸ್, ಎಷ್ಟು ಸಖತ್ತಾಗಿದೆ. ಅಬ್ಬಬ್ಬಬ್ಬ, ನೋಡಿ ಯಾವ ಥರ ಇದೆ ಮನೆ ಎಲ್ಲ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇದೆ. ಸೊ ಅದು ನೋಡಿದ್ರೆ ನಮ್ಮನ್ನೇ ನೋಡ್ತಾ ಇದೆ ನೋಡಿ ಯಾವ ಥರ ಹೊಳ್ತಾ ಇದೆ ಅದು. ಸೊ ಬೆಲ್ ಇದೆ ನೋಡಿ ಯಾವ ಥರ ಇದೆ ಬೆಲ್ ಅದು. ಸೊ ಹಿಡ್ದು ಹಿಂಗೆ ಜಗ್ಗದದು ಸಖತ್ತಾಗಿದೆ ವಾಯ್ಸ್ ಮನೆ ಮಾತ್ರ. ಇಲ್ಲಿ ನೋಡಿ ಎಲ್ಲ ಥರ ಪಕ್ಷಿ ಸಾಕಿದ್ದಾರೆ, ಅದು ಯಾವ ಥರ ಒದರ್ತಾ ಇದೆ ನೋಡಿ ಗಾಯ್ಸ್ ಹಂಗೆ. ಸೊ ಅವರು ದರ್ಶನ್ ಸರ್ ಅವ್ರ ಮಗ ಮತ್ತು ಅವ್ರು ವಿಜಯಲಕ್ಷ್ಮಿ ಮೇಡಮು ಇಲ್ಲಿ ಇರಂಗಿಲ್ಲಂತೆ, ಅವರೆಲ್ಲ ಅಪಾರ್ಟ್ಮೆಂಟಲ್ಲಿ ಇರ್ತಾರಂತೆ. ಸೊ ಸೊ ದರ್ಶನ್ ಅವ್ರು ಬಂದರೆ ಮಾತ್ರ ಫ್ಯಾಮಿಲಿ ಎಲ್ಲ ಇಲ್ಲಿರ್ತಾರಂತೆ.
ತುಂಬ ಹೊತ್ತಾಯಿತು ಗಾಯ್ಸ್ ಬಂದು, ಸುಮ್ಮನೆ ಹೋಗೋಕೆ ಮನಸ್ಸೇ ಬರ್ತಿಲ್ಲ. ಸೊ ಇಲ್ಲಿ ಯಾರು ಬಾಡಿ ಗಾರ್ಡ್ಸು ಇಲ್ಲ, ಅದಕ್ಕೆ ಸುಮ್ಮನೆ ನೋಡ್ಕೊತಾನೆ ನಿಂತಿದ್ದೀನಿ. ಸೊ ಅಲ್ಲಿ ಅವ್ರ ಫ್ಯಾನ್ಸ್ ಎಲ್ಲ ಅವ್ರ ಕಾರ್ ಹತ್ರ ಫೋಟೋ ಶೂಟ್ ಮಾಡ್ತಿದ್ದಾರೆ ನೋಡಿ ಎಲ್ಲಾಗ. So okay.
So ಜೀವನ ಅಂದಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲ ಇರುತ್ತೆ. ಒಳ್ಳೇದಾದರೆ ನಸೀಬ್ ಚೆನ್ನಾಗಿದೆ ಅಂತಾರೆ, ಕೆಟ್ಟದಾದರೆ ಅವ್ನ ಹಣೆ ಬರನೇ ಸರಿ ಇಲ್ಲ ಅಂತಾರೆ. ಅನ್ನೋರೇನ್ರಿ ಅಂತಾನೆ ಇರ್ತಾರೆ, ಆನೆ ನಡೀತಿದ್ರೆ ಗೊತ್ತಲ್ಲ. ಸೊ ಎಲ್ಲ ಡಿ ಬಾಸ್ ಅಭಿಮಾನಿಗಳ ಪರವಾಗಿ, ನನ್ನ ಪರವಾಗಿ ನಮ್ಮ ಡಿ ಬಾಸ್ ಬೇಗ ರಿಲೀಸ್ ಆಗಲಿ ಅಂತ ಹೇಳ್ತಾ ಇಲ್ಲ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ದರ್ಶನ್ ಫ್ಯಾನ್ಸ್ ಯಾರ್ಯಾರಿದ್ರೆ ಈ ವಿಡಿಯೋಕ್ಕೆ ಒಂದು ಇಪ್ಪತ್ತು ಕಮೆಂಟ್ ಹಾಕ್ರಿ. ಸೊ ಮತ್ತೆ ಯಾರ ಮನೆ ತೋರಿಸ್ಬೇಕು ಏನು ಅನ್ನೋದೆಲ್ಲ ಕಮೆಂಟ್ ಹಾಕ್ರಿ. ನೆಕ್ಸ್ಟ್ ಅವ್ರ ಮನೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಟಾಟಾ, ಬಾಯ್ ಬಾಯ್.